ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು AB Mundaragi. Bilagi ಭಾರತೀಯ ಜನತಾ ಪಕ್ಷದಲ್ಲಿ ಹಾಲುಮತ ಕುರುಬರ ಸಮಾಜ ಕಡೆಗಣನೆ. ಬೀಳಗಿ ತಾಲೂಕಿನಲ್ಲಿ ಹಾಲುಮತ ಕುರುಬರ ಸಮಾಜದ ಮುಖಂಡರಿಂದ ಕೇಸರಿ ಪಡೆ ವಿರುದ್ಧ ಕೆಂಡಾಮಂಡಲ. ಭಾರತೀಯ ಜನತಾ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ. ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರ ಪ್ರಮುಖ. ಹಿಂದಿನ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬ ಶಾಸಕರ ಪಾತ್ರವೂ ಅಡಗಿದೆ. ಸರ್ಕಾರ ರಚನೆಗೆ ಮಾತ್ರ ಹಿಂದುಳಿದ ಶಾಸಕರು ಬೇಕು, ನಂತರ ಕಡೆಗಣನೆ ಎಂದು ಕೇಸರಿ ಪಡೆ ಮೇಲೆ ಗಂಭೀರ ಆರೋಪ. ಈ ಸಾರಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲಾ ಕುರುಬ ಸಮಾಜದ ಬಂಧುಗಳು ಸಿದ್ಧರಾಗಿ ಹಾಲುಮತ ಸಮಾಜಕ್ಕೆ ಕರೆ. ಹೌದು, ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬರ ಹಾಲುಮತ ಸಮಾಜಕ್ಕೆ ಕಡೆಗಣನೆ ಮಾಡುವುದರೊಂದಿಗೆ ಈ ಸಮಾಜದ ಮುಖಂಡರಿಗೆ ಅವಮಾನ ಕೂಡ ಮಾಡಿದ್ದಾರೆಂದು ಬೀಳಗಿ ತಾಲೂಕಾ ಕುರುಬರ ಹಾಲುಮತ ಸಮಾಜದ ಮುಖಂಡರಾದ ಸಂಗಪ್ಪ ಕಂದಗಲ್ ಸೇರಿದಂತೆ ವಿವಿಧ ಮುಖಂಡರು ಭಾರತೀಯ ಜನತಾ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿ ಕೆಂಡ ಕಾರಿದರು. ಬೀಳಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರವೂ ಕೂಡ ಪ್ರಮುಖವಾಗಿದೆ ಎಂದು ಗುಡುಗಿದ ಅವರು, ಅಪ್ಪಟ ಹಿಂದುತ್ವವಾದಿ ಪಕ್ಷ ನಿಷ್ಠೆ ಹೊಂದಿದ ಈಶ್ವರಪ್ಪನನ್ನು ಬಿಜೆಪಿಯಲ್ಲಿ ಅವಮಾನಿಸಿದ್ದಾರೆಂದು ಕೇಸರಿ ಪಡೆಯ ವಿರುದ್ಧ ಬೆಂಕಿ ಉಗುಳಿದರು. ಕಳೆದ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬರ 4 ಜನ ಶಾಸಕರು ಕೂಡ ಪಾತ್ರವಿತ್ತು. ಸರ್ಕಾರ ರಚನೆಗೆ ಹಿಂದುಳಿದ ಶಾಸಕರು ಬೇಕು, ಆದರೆ ಅಧಿಕಾರದಿಂದ ಇವರು ದೂರ ಇರಬೇಕೇ ಎಂಬುದು ಬಿಜೆಪಿಯ ಸಿದ್ಧಾಂತ ಇದಾಗಿದೆ ಎಂದು ಭಾರತ ಜನತಾ ಪಕ್ಷದ ವಿರುದ್ಧ ಗಂಭೀರವಾಗಿ ಆರೋಪಿಸಿ, ಇದೇನಾ ಬಿಜೆಪಿ ಹಾಲುಮತ ಸಮಾಜಕ್ಕೆ ಕೊಡುತ್ತಿರುವ ಕೊಡುಗೆ ಎಂದು ಪ್ರಶ್ನಿಸಿ, ಕರ್ನಾಟಕದಲ್ಲಿ ಬಿಜೆಪಿಯವರು ಕುರುಬರ ಸಮಾಜದ ಮುಖಂಡರುಗಳಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಎಂದು ಇಡೀ ರಾಜ್ಯದ ಜನರವೇ ನೋಡುತ್ತಿದ್ದಾರೆ ಎಂದು ಕೇಸರಿ ಪಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರಿಗೆ ಕಂಬಳಿ ಹಾಕಿದ್ದು ಸಂತೋಷ, ಆದರೆ ಅದನ್ನು ಯಾವ ರೀತಿ ಹಾಕಬೇಕು ಎಂಬ ಸಂಸ್ಕಾರವಿದೆ, ಹೀಗಾಗಿ ಅದನ್ನು ಸಂಸ್ಕಾರಯುತವಾಗಿ ಹಾಕಲಿಲ್ಲ ಎಂದು ಗಂಭೀರ ಆರೋಪ ಕೂಡ ಮಾಡಿದರು. ಈಶ್ವರಪ್ಪ ರಾಯಣ್ಣ ಬಿ ಗ್ರೇಡ್ ಮಾಡಿದಾಗ ಅದಕ್ಕೆ ಅಮಿತ್ ಶಾ ಕೂಡ ಅಡ್ಡಗಾಲ ಹಾಕಿದರೆಂದು ಕಿಡಿಗಾರಿದರು. ಜೆಡಿಎಸ್ ದೇವೇಗೌಡರು ಹಾಲುಮತ ಸಮಾಜದ ಮುಖಂಡ ಸಿದ್ದರಾಮಯ್ಯನವರನ್ನು ಜೆಡಿಎಸ್ ದಿಂದ ಹೊರಹಾಕಿದಾಗ ಪರಿಣಾಮ ಏನಾಯಿತು ಎಂಬುದನ್ನು ಜನರೇ ನೋಡಿದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಹಾಲುಮತ ಕುರುಬರ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಪದೇ ಪದೇ ಅನ್ಯಾಯವಾಗುತ್ತಿರುವುದಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲ ಕುರುಬರು ತುದಿಗಾಲ ಮೇಲೆ ನಿಂತಿದ್ದಾರೆ. ಹೀಗಾಗಿ ನಮ್ಮ ಸಮಾಜದ ಸಾಮರ್ಥ್ಯ ತೋರಿಸಲು ಈ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಮತ ಚಲಾಯಿಸಿ ರಾಜ್ಯದಲ್ಲಿ ಕುರುಬರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸಲು ನಾವೆಲ್ಲರೂ ಸಿದ್ಧರಾಗೋಣ ಎಂದು ಕುರುಬರ ಸಮಾಜದ ಬಂಧುಗಳಿಗೆ ಕರೆ ನೀಡಿದರು. ಹಿರಿಯ ಮುಖಂಡರಾದ ಸಂಗಪ್ಪ ಕಂದಗಲ್, BR Sonnad, Padiyappa Karigar, Shivappa Gali, Siddu Saravari, ನ್ಯಾಯವಾದಿ ರಮೇಶ್ ಕರಿಗಾರ್, ಚಂದ್ರಶೇಖರ್ ಪಂಡ್ರಿ, ಯಲ್ಲಪ್ಪ ಬಂಡಿ, ಶ್ರೀಶೈಲ್ ತಳೆವಾಡ್ ಸೇರಿದಂತೆ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. Ditta Guri news, Bagalkot, Hanumanth Burli.
ನಮ್ಮ ಸಮಾಜ ಹಾಲು ಮತ್ತು ಸಮಾಜ ಭಾಳ ಎಲ್ಲ ಸಮಾಜದ ಜೋಡಿ ಹಾಲು ಸಕ್ಕರೆ ಅಂತೆ ಇರುವಂಥ ಸಮಾಜ, ಪವಿತ್ರವಾದಂಥ ಸಮಾಜ. ಈ ಸಮಾಜ ಎಲ್ಲ ಪಕ್ಷದಲ್ಲೂ ಈ ಸಮಾಜ ಇದೆ. ಆದರೆ BJPಯಲ್ಲಿ ನಮ್ಮ ಸಮಾಜದವರಿಗೆ ಅಂದರೆ ಈಶ್ವರಪ್ಪನವ್ರಿಗೆ ಟಿಕೆಟ್ ಕೊಡಲಿಲ್ಲ. ಹೋದ ಬೇರೆ ಕಳೆದ ಚುನಾವಣೆಯಲ್ಲೂ ಟಿಕೆಟ್ ಕೊಡಲಿಲ್ಲ, ಈ ಚುನಾವಣೆಯಲ್ಲೂ ಟಿಕೆಟ್ ಕೊಡಲಿಲ್ಲ. ಅವರು ಬಂಡಾಯ ನಿಂತರು. ಆ ನಂತರ 2018ರಲ್ಲಿ ಏನು ಸಮ್ಮಿಶ್ರ ಸರ್ಕಾರ ಪತನ ಆದ ನಂತರ ಇವ್ರೇನು ನಮ್ಮ ಸಮಾಜದವರು, ಹಾಲ್ಮತ್ ಸಮಾಜದವರು 4 ಮಂದಿ ಆ ಸರ್ಕಾರಕ್ಕೆ, BJP ಸರ್ಕಾರಕ್ಕೆ ಸಪೋರ್ಟ್ ಮಾಡಿದ್ರು. ನಮ್ಮ ಹಾಲ್ಮತ್ ಸಮಾಜದವರು 4 ಮಂದಿ ಸಪೋರ್ಟ್ ಮಾಡಿದ್ರು. ಆರ್ ಶಂಕರ್ ಅವರು, ಎಚ್ ವಿಶ್ವನಾಥ್ ಅವರು, ಭೈರತಿ ಬಸವರಾಜ್ ಅವರು, ಆನಂತರ ಬಂಡೆಪ್ಪ ಕಾಶೆಂಪುರ್ ಅವರು, MTB Nagaraj ಅವರು, 4 ಮಂದಿ ಹೊರಗಲಿಂದ ಬಂದು 4 ಮಂದಿ ಸಪೋರ್ಟ್ ಮಾಡಿದ್ರೆ ಸರ್ಕಾರ ಆಯ್ತು. BJP ಅವರು ಸರ್ಕಾರ ಮಾಡಿದ್ರು. ಹಾಲು ಮತದ ಸಮಾಜದ ಆಶೀರ್ವಾದದಿಂದ ಸರ್ಕಾರವನ್ನ ನಡೆಸಿದ್ರು. ಆದ್ರೆ ಅದೇ ಸಮಾಜವನ್ನ ಇವತ್ತ ಸಾರಾಸಗಟವಾಗಿ ಆ ಸಮಾಜವನ್ನ ತಿರಸ್ಕಾರ ಮಾಡಿದ. ಅಂದ್ರೆ ಒಬ್ಬರಿಗೆ ಇಲ್ಲಿ ಟಿಕೆಟ್ ಒಬ್ಬರು ಯಾರು ಅಂಥವ್ರು ಯಾರು ನಮ್ಮ ಸಮಾಜದವರು ಡೆಲ್ಲಿ ಪಾರ್ಲಿಮೆಂಟ್ ಹೋಗುವಂಥವ್ರು ಯಾರು ಇಲ್ಲ. ಎಚ್ ವಿಶ್ವನಾಥ್ ಅವ್ರಿಲ್ಲ, MTB Nagaraj ಇಲ್ಲ, ನಮ್ಮ ಈಶ್ವರಪ್ಪನವರಿಲ್ಲ, ಈಶ್ವರಪ್ಪನವರು ನಮ್ಮ ಸಮಾಜಕ್ಕಿಂತಲೂ ಅತಿ ಹೆಚ್ಚು RSS ಮತ್ತು ಹಿಂದುತ್ವ ಅಂತೇಳಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟಂಥವ್ರು. ಈ ಯಡಿಯೂರಪ್ಪನವ್ರ ಜೋಡಿ ಹೆಗಲಿಗೆ ಹೆಗಲು ಕೊಟ್ಟ ಪಕ್ಷವನ್ನ ಕಟ್ಟಿದಂಥ ವ್ಯಕ್ತಿ ಈ ಯಡಿಯೂರಪ್ಪನವ್ರ ಸಂಬಂಧನ ರಾಯಣ್ಣ ಬ್ರಿಗೇಡ್ ಕಟ್ಟಿ ಅವ್ರು ಹೇಳಿದಕ್ಕನ ರಾಯಣ್ಣ ಬ್ರಿಗೇಡವನ್ನ ಸ್ಟಾಪ್ ಮಾಡಿದ್ರು. ಅವತ್ತು ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಇದೇ ಯಡಿಯೂರಪ್ಪನವರ ಕಿರುಕುಳಕ್ಕನ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು. ಆದ್ರೆ ಮುಂದ ಅಮಿತ್ ಶಾ ಅವರು ಇದನ್ನು ಸಂಧಾನ ಮಾಡಿ ನೀವು ರಾಯಣ್ಣ ಬ್ರಿಗೇಡ್ ಬಿಡ್ರಿ ಅಂದಾಗ ಪಾಪ ಅವರು ಪಕ್ಷಕ್ಕಾಗಿ ತ್ಯಾಗ ಮಾಡಿ ರಾಯಣ್ಣ ಬ್ರಿಗೇಡ್ ಬಿಟ್ಟ ಪಕ್ಷಕ್ಕೆ ಹೊಂದಾಣಿಕೆಯಾಗಿ ಪಕ್ಷದ ಜೊತೆ ಹೊಂದಾಣಿಕೆ ಆದ್ರು. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಏನಾಗೈತಿ? MLA ticket ಕೊಡ್ಲಿಲ್ಲ, ಪಕ್ಷಕ್ಕಾಗಿ ತ್ಯಾಗ ಮಾಡಿ ಸುಮ್ ಕೂತ್ರು, ನೀವು ನಿವೃತ್ತಿ ಆಗ್ರಿ ಅಂದ್ರು. ಇವತ್ತ ಅವ್ರ ಮಗ ಕಾಂತೇಶ್ ಅವ್ರಿಗೆ ಹಾವೇರಿ ಟಿಕೆಟ್ ಕೊಡಕ್ ಏನಾಗಿತ್ತು, ಯಾಕೆ ಕೊಡ್ಲಿಲ್ಲ? ಅವ್ರ ಮಗ ಇವತ್ತು ಏಬಲ್ ಇದ್ದಿದ್ದಿಲ್ಲ. ಇದೇ ಯಡಿಯೂರಪ್ಪನವರು ಶೋಭಾ ಅವ್ರಿಗೆ ನಿಂದಿರ್ಬೇಡ ಅಂತೇಳಿ ಜನ ಬಹಿಷ್ಕಾರ ಹಾಕಿದ್ರು, ಹಠ ಮಾಡಿ ಟಿಕೆಟ್ ಕೊಡಿಸ್ತಾರ. ಅವ್ರ ಬಾಲ್ಯ ಸ್ನೇಹಿತ, ಇಬ್ಬರು ಪಾರ್ಟಿ ಕಟ್ಟಿದಂತ ವ್ಯಕ್ತಿಗೆ ಅವ್ರ ಮಗಗೂ ಟಿಕೆಟ್ ಇಲ್ಲ, ಅವ್ರಿಗೆ ಟಿಕೆಟ್ ಇಲ್ಲ. ಹಾಲು ಮತ್ತು ಸಮಾಜಕ್ಕೆ ಇದು ಘೋರವಾದಂತ ಅನ್ಯಾಯ ಮಾಡಿದ್. ಅದಕ್ಕ ನಮ್ಮ ಸಮಾಜ ಅನ್ಯಾಯ ಮಾಡಿದಾರೆ, ನಮ್ಮ ಸಮಾಜ ತಡ್ಕೊಂಡೈತಿ. ಇದು ಅನ್ಯಾಯ ಮಾಡಿದ್ದಕ್ಕನ ಅವ್ರು 66ಕ್ಕೆ ಬಂದಾರಿ. ನಮ್ಮ ಸಮಾಜ ಹೊರಗಿಟ್ಟ ಹಿಂಗ ಅನ್ಯಾಯ ಮಾಡಿದ್ದಕ್ಕ 66ಕ್ಕೆ ಬಂದಾರ. ಈಗೇನು ಎಲ್ಲ ನಮ್ಮ ಸಮಾಜಕ್ಕೆ ಟಿಕೆಟ್ ಕೊಡ್ಲಾರ್ಕ ಇದು ಮಾಡ್ಯಾರಲ್ಲ, ಈಗ ನೀವ ನೋಡಕತ್ರಿ ಎಲ್ಲಿಗೆ ಬರ್ತಾರ ಅಂತ ಹೇಳ್ಕ್ಯಾರ ನಾನು. ಈಗೂ ಅವ್ರಿಗೆ ಇದು ಹಾಲು ಮತ್ತು ಸಮಾಜವನ್ನು ಕೆಡಿಕಿ ಅವರು ಟೀಕಾ ಮಾಡಿ ಅವ್ರ ಒಂದು ಅಧೋಗತಿಗೆ ತಳ್ಳಕತ್ತಾರಲ್ಲ, ನಮ್ಮ ಸಮಾಜದ ಶಾಪ ಅಟ್ ಸರಳಿಲ್ಲ. ನಮ್ಮ ಸಮಾಜ ಶಾಪ ಯಾಕ ಮುಗ್ಧ ಸಮಾಜ ಇದು. ಯಾವುದೇ ಸಮಾಜಕ್ಕೆ ಅನ್ಯಾಯ ಬಗ್ಸುವಂತ ಸಮಾಜ ಅಲ್ಲ, ಎಲ್ಲಾ ಸಮಾಜ ಜೋಡಿನೂ ಹೊಂದಾಣಿಕೆ ಆಗಿರುವಂತ ಸಮಾಜ. ಇವತ್ತು ಮುಕ್ತ ಸಮಾಜವನ್ನ ಉಪಯೋಗ ತಗೊಂಡು ಯಾವ ರೀತಿ ಒಂದ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆರ್ ಶಂಕರ್ ಅವ್ರ ಪಕ್ಷೇತರ ಆರಿಸಿ ಬಂದಿದ್ರು, ಅಂಥವ್ರು ಅವ್ರು ಸಪೋರ್ಟ್ ಕೊಟ್ರ ಅವ್ರಿಗೆ ಟಿಕೆಟ ಕೊಡ್ಲಿಲ್ಲ, ಬೇರೆದವ್ರು ಕೊಟ್ರು. ಪಕ್ಷೇತರನೇ ತಾರಿಸಿ ಬಂದಂತ ವ್ಯಕ್ತಿ ಟಿಕೆಟ್ ಕೊಡ್ಲಿಲ್ಲ. ಹೊಳ್ಳಿ ಅವ್ರನ್ನ MLC ಮಾಡಿದ್ರು, ಮಂತ್ರಿ ಮಾಡ್ತೀವಿ ಅಂದ್ರು, ಮಂತ್ರಿನೂ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ. ಮೊನ್ನೆ ಪಾಪ ಮೊನ್ನೆಗೆ ಈ 2013 ಚುನಾವಣೆ ಟಿಕೆಟು ಕೊಡ್ಲಿಲ್ಲ. ಪಾಪ ಕಣ್ಣಾಗ ನೀರ್ ಹಾಕಿ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದ್ರ, ಅವ್ರಿಗೆ ಕಣ್ಣಾಗ ನೀರ್ ಹಾಕಿದ್ರು. ಮತ್ತ ಈ ರೀತಿ ನಮ್ಮ ಸಮಾಜದ ಮುಖಂಡರಿಗೆ ಈ ರೀತಿ ಅನ್ಯಾಯ ಮಾಡೋದ್ರಿಂದ ನಮ್ಮ ಸಮಾಜ ಸಹಿಸ್ಕೊಳಂಗಿಲ್ಲ.
ಅದಕ್ಕ ನಮ್ಮ ಸಮಾಜ ಯಾರಿಗೆ ಯಾವ ರೀತಿ ಯಾವ ಟೈಮ್ದಾಗ ಏನ ನಿರ್ಧಾರ ತಗೋಬೇಕು, ನಮ್ಮ ಸಮಾಜದ ಮುಖಂಡರು ಎಲ್ಲರೂ ನಿರ್ಧಾರ ತಗೋತಾರೆ. ಆದ್ರೆ ಇವ್ರೇನ ಇವ್ರ ಸಮಾಜ ತೆಗೆದ್ರೆ ಇದು ಏನೂ ಆಗಂಗಿಲ್ಲ ತಿಳ್ಕೊಬೇಡ್ರಿ. ಆದ್ರೂ ಇನ್ನ ನಿಮ್ಗೆ ಏನಾಗೈತಿ, ಈ ಸಮಾಜ ತೆಗೆದಿಟ್ಟು ತಿನ್ನೋರಿಗೆ ಬಂದಿಲ್ಲ, ತಾವು ಏನೇನೋ ಆಗಿ ನಾವು ಪಾರ್ಟಿ ಕಳ್ಕೊಂಡೇವಿ ಅಥವಾ 66ಕ್ಕೆ ಬಂದೇವಿ ತಿಳ್ಕೊಂಡ್ರ. ಆದ್ರ ಹಾಲು ಮತ ಸಮಾಜವನ್ನ ತೆಗೆದಿಟ್ಟಿದ್ದಕ್ಕೇನೆ ಇವ್ರು 66ಕ್ಕೆ ಬಂದಾರ. ಮೊದಲೇನಂದ್ರು ಮುಸ್ಲಿಂ ಸಮಾಜ ನಾವು ಹೊರಗಿಟ್ಟಿವಿ ಅಂದ್ರು, ಇವತ್ತೇನಂದ್ರು ಹಾಲು ಮತ ಸಮಾಜವನ್ನ ಹೊರಗಿಟ್ಟಿವಿ ಅಂತ ಹೇಳ್ತಾರೆ. ಮತ್ತ ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಬಾಗಲಕೋಟೆಗೆ ಬಂದಾರ. ಅಟ್ಲೀಸ್ಟ್ ನಮ್ಮ ಸಮಾಜದ ಮುಖಂಡರು ಒಬ್ಬರು ಇರ್ಲಿಲ್ವಾ ಈ ಕಂಬಳಿ ಹಾಕಾಕ? ಕಂಬಳಿ ಹಾಕ್ಲಿ, ಕಂಬಳಿ ಎಲ್ಲ ಸರ್ವ ಜನಾಂಗದವ್ರಿಗೆ ಸರ್ವಶ್ರೇಷ್ಠ ಕಂಬಳಿ, ನಾವೇನು ಅದ್ರ ಬಗ್ಗೆ ಏನು ಇದು ಇಲ್ಲ. ಆದ್ರ ಕಂಬಳಿ ಹಾಕ್ಬೇಕಾತಪ್ಪ ಅಂತಂದ್ರೆ ಒಬ್ಬ ಪೂಜಾರಿನಾರ ಕರಿಬೇಕು ಅಥವಾ ನಮ್ಮ ಸಮಾಜದವ್ರ ಅದ್ರ ಸಂಸ್ಕೃತಿ ಏನು ಅನ್ನೋದು ನೋಡ್ಬೇಕಲ್ಲ. ಆ ಕಂಬಳಿಯನ್ನ ಶಾಲ್ ಹಾಕಿದಂಗ ಹಿಂಗ ಹಾಕಾಕತ್ತಾರ. ಮೋದಿ ಅವರಿಗೆ ಈಶ್ವರಪ್ಪನವರು ಶಿವಮೊಗ್ಗಕ್ಕೆ ಹೋದಾಗ ಹೋದ್ ಬೇರೆ ಕಂಬಳಿ ಹಾಕಿದ್ರು. ಆ ಕಂಬಳಿಯನ್ನ ನೋಡಿ ಮೋದಿ ಅವರು ಸರಿಪಡಿಸಿ ಹಿಂಗ ಹಾಕೊಂಡ್ ಕೂತ್ರು, ಸರಿಪಡಿಸ್ಕೊಂಡ್ರು. ಆದ್ರೆ ಚರಂತಿ ಮಠ ಅವರು ಹಿಂಗ ಅಡ್ಡ ಕಂಬಳಿ ಹಿಂಗ ಹಾಕಾಕತ್ತಿದ್ರು, ತಾವೆಲ್ಲ ಮಾಧ್ಯಮದಾಗ ನೋಡಾಕತ್ತೀರಿ. ಅದಕ್ಕ ದಯವಿಟ್ಟ ಈ ರೀತಿ ನೆಗ್ಲೆಕ್ಟ್ ಮಾಡಿ ನಮ್ಮ ಸಮಾಜವನ್ನ ಅವಮಾನ ಮಾಡಿದ್ರಂದ್ರ ಸಮಾಜ ಬಹಳ ಎಚ್ಚರಗೊಂಡಿದೆ. ಹಿಂದ ನಮ್ಮ ಸಮಾಜ ಏನೇನೋ ಆಗಿ ಹೋಗಿತ್ತು. ಇವತ್ತ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕನಿಷ್ಠ ನಾವು 2,90,000 ಜನ ಅದೀವಿ. ಕನಿಷ್ಠ 2,90,000 ಜನ ಅದೀವಿ. ಎಲ್ಲ 31 ಜಿಲ್ಲೆಗಳಲ್ಲಿ ನಮ್ಮ ಸಮಾಜ ಈ ಜಿಲ್ಲೆಗಳಲ್ಲಿ ನಮ್ಮ ಸಮಾಜ ಇಲ್ಲ ಅನ್ನಂಗಿಲ್ಲ, ಎಲ್ಲ ಸಮಾಜದಲ್ಲಿ ನಾವು ಅದೀವಿ. ಆದ್ರೆ ಇವತ್ತೇನಾಗೈತಿ, ಇಷ್ಟು ಕೀಳುವಾಗಿ ಕಾಣುದ ನಮ್ಮ ಸಮಾಜ ಕೇವಲ ಕಾಂಗ್ರೆಸ್ಗೆ ಅಷ್ಟೇ.